കാംഗ്രസീനി നമുക്ക് രക്ഷണയില്ലണ്ണ കർണാടക രൗഡി രാജ്യവായ് തർണാടകൗടി രാജ്യവായ് ത ನಮಗೆ ರಕ್ಷಣೆ ಇಲ್ಲಣ್ಣ ಸಿದ್ದು ಸರ್ಕಾರ ಹಿಂದೂ ವಿರೋಧಿ ಸಿದ್ದು ಸರ್ಕಾರ ಹಿಂದೂ ವಿರೋಧಿ ಕೇಳಣ್ಣ ಕೋಲಾರ ಶಿವಮೊಗ್ಗದಲ್ಲಿ ನಡೆದ್ದೇ ಟಿಪ್ಪು ಜಯಂತಿ ಆವೇಶದಿಂದ ಭಯದ ನಿರ್ಮಾಣ ಮಂಡ್ಯದಲ್ಲಿ ಸೌಧದ ಮೊಗಸಾಲೆಯಲ್ಲಿ ಪಾಕಿಸ್ತಾನ್ ಪರ ಘೋಷಣೆ ಕೂಗಿದ ದೂರ್ತರು ಯಾರಣ್ಣ ಕ್ರಮ ಕೈಗೊಳ್ಳಿಲ್ಲ ಕಾಂಗ್ರೆಸ್ ಸರ್ಕಾರ ಸರ್ಕಾರ ರಾಷ್ಟ್ರದ್ರೋಹಿಗಳ ಮೇಲೆ ಏನಿದು ವಾತ್ಸಲ್ಯ ಹಿಂದೂಗಳ ಕಂಡರೆ ಮಾತ್ರ ಭಾರಿ ವೈಷಮ್ಯ ಮತ್ತು ಕೇರಳ ಗಡಿಯ ನಕ್ಸಲರ ಅಟ್ಟಹಾಸ ಮತ್ತೆ ತಲೆಯ ನೆತ್ತಿದರೂನು ಸುಮ್ಮನಿದೆ ಈ ಸರ್ಕಾರ ಟಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಕಲಬೆ ಕಲಬೆಕೋರ ಕೇಸು ಹಿಂದಕ್ಕೆ ಪಡೆದ ಮರ್ಮ ಏನ ಏನೋ ಸೀಕ್ರೆಟ್ ಐತೆ ಕಡ್ಲಾ ಶಿವಮೊಗ್ಗದಲ್ಲಿ ಕೋವಿನ ಓಲೈಕೆಯಿಂದ ಹೆಚ್ಚುತ್ತೀವಿ ಅಪರಾಧಗಳು ಏನ್ ಮಾಡಿದ್ರು ಕೇಳೋರಿಲ್ಲ ಎಂಬಂತೀವೇವೆ ಮನಸ್ಥಿತಿಗಳು ಹನುಮಾನ್ ಚಾಲೀಸ ಹಾಕಿದ ಕಾರಣಕ್ಕೆ ಪೇಟೆಯಲ್ಲಿ ಹಲ್ಲೆ ನಡೆದೇ ಹೋಯ್ತಣ್ಣ ಶಿಕ್ಷೆಯೂ ಆಗಿಲ್ಲ ಅಪರಾಧಿಗಳಿಗೆ ಅವರ ಬರವರಿಂದ ನಮ್ಮ ಸಿಎಂ ಕಾಂಗ್ರೆಸ್ ಕಾಂಗ್ರೆಸ್ಸಿನಿಂದ ನಮಗೆ ರಕ್ಷಣೆ ಇಲ್ಲಣ್ಣ ಸಿದ್ದು ಸರ್ಕಾರ ಹಿಂದೂ ವಿರೋಧಿ ಕೇಳಣ್ಣ ಸಿದ್ದು ಸರ್ಕಾರ ಹಿಂದೂ ವಿರೋಧಿ ಕೇಳಣ್ಣ ರಾಮೇಶ್ವರಂ ಕೆಫೆಯಲ್ಲಿ ನಡೆದದ್ದೇನ ರವೆ ಇಡ್ಲಿ ತಿಂದು ಬಾಂಬು ಹಿಟ್ಟೆ ಬುಟಣ್ಣ ರಾಮೇಶ್ವರಂ ಕೆಫೆಯಲ್ಲಿ ನಡೆದದ್ದೇನ ರವೆ ಇಡ್ಲಿ ತಿಂದು ಬಾಂಬು ಹಿಟ್ಟೆ ಬುಟ್ಟಣ್ಣ ಶಿಕ್ಷೆಯ ನೀಡದೆ ಸುಮ್ಮನಾದರೂ ಸಬೂವು ಹೇಳುತ್ತ ತೆಪ್ಪಗಾದರೂ ಯಾಕೆ ಸಿದ್ದಣ್ಣ ಕೈಗೊಳ್ಳಲಿಲ್ಲ ಕಾಂಗ್ರೆಸ್ ಸರ್ಕಾರ ಮಮಕಾರ ನಮ್ಕೇನ್ ಗೊತ್ತಾ ಪು ನೀನ್ ಸುಮ್ಕಿರು ಈ ಕಾಂಗ್ರೆಸ್ ಪಕ್ಷವನ್ನ ಕಿಕ್ ಒಳಬೇಕು